Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀವಿ. ಇದು ಪುದೀನ ಕಬಾಬ್ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಪಾಲಕ್ ಸೊಪ್ಪು ಟೇಸ್ಟಿಯಾಗೂ ಇರುತ್ತೆ ಆ್ಯಂಡ್ ಕಲರಾಗಿ ಬರಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ಪಾಲಕ್ ಸೊಪ್ಪು ತೊಗೋತಾ ಇದ್ದೀವಿ. ಆ್ಯಂಡ್ ಪಾಲಕ್ ಸೊಪ್ಪು ಕೂಡ ಹೆಲ್ತಿ ಅಂತಲೇ ಹೇಳ್ತಾರೆ ಅಲ್ವಾ? ಪಾಲಕ್ ಸೊಪ್ಪು ಆ್ಯಂಡ್ ಪುದೀನ, ಕೊತ್ತಂಬರಿ ಇಷ್ಟನ್ನು ಒಂದು ಬೌಲಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಆ್ಯಂಡ್ ಪಾಲಕ್ ಸೊಪ್ಪಂತೂ ಬೇಕೇ ಬೇಕು ಈ ರೆಸಿಪಿಗೆ ಮೇನು. ತುಂಬಾ ಚೆನ್ನಾಗಿ ಬರುತ್ತೆ ಪಾಲಕ್ ಸೊಪ್ಪು ಹಾಕಿದ್ರೆ ಪುದೀನ ಕಬಾಬು. ಆ್ಯಂಡ್ ಪುದೀನ, ಕೊತ್ತಂಬರಿ ಎಲ್ಲ ಕ್ವಿಕ್, ಎಷ್ಟೊಂದು 10 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಆ್ಯಂಡ್ ಏನು ಒಂದೇ ಥರ ಟೇಸ್ಟಿಯಾಗಿ ಏನು ತಿನ್ನೋದು? ಸೊ ಬೇರೆ ಬೇರೆ ಟೇಸ್ಟನ್ನ ನಾವು ಟ್ರೈ ಮಾಡಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಈ ಸತಿ ಪುದೀನ ಕಬಾಬ್ನ ಟ್ರೈ ಮಾಡ್ತಾಯಿದ್ದೀವಿ. ಆ್ಯಂಡ್ ಇದಕ್ಕೆ ಯಾವುದೇ ನಾವು ಕಬಾಬ್ ಪೌಡರ್ ಆಗಲಿ, ಏನು ಔಟ್ಸೈಡ್ ಕಬಾಬ್ ಪೌಡರ್ ಏನು ನಾವು ಯೂಸ್ ಮಾಡ್ತಾ ಇಲ್ಲ. ಜಸ್ಟ್ ಮನೇಲೆ ಸಿಗೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡ್ತಾಯಿದ್ದೀವಿ, ಓಕೆನಾ? ಆ್ಯಂಡ್ ಪಾಲಕ್ ಸೊಪ್ಪು, ಪುದೀನ, ಕೊತ್ತಂಬರಿ ಇಷ್ಟನ್ನ ಚೆನ್ನಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಇದರ ಜೊತೆಗೇನೆ ಹಸಿಮೆಣ್ಸಿನ್ಕಾಯಿ ಒಂದು 8-10 ಹಸಿಮೆಣ್ಸಿನ್ಕಾಯಿ, ಮತ್ತು ಶುಂಠಿ, ಮೆಣಸು, ಬೆಳ್ಳುಳ್ಳಿ ಆ್ಯಂಡ್ ಸ್ವಲ್ಪ ಧನಿಯಾ ಬೀಜ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಅದ್ರ ಜೊತೆಗೆ ಕೊತ್ತಂಬರಿ ಮತ್ತು ಪುದೀನ, ಪಾಲಕ್ಕು ಇಟ್ಕೊಂಡಿದ್ವಲ್ಲ, ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಶುಂಠಿ, ಧನಿಯಾ ಬೀಜ, ಕಾಳು ಮೆಣಸು ಇಷ್ಟು ನಾವು ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಆ್ಯಂಡ್ ಲವಂಗ ಕೂಡ ಹಾಕೊಬೋದು, ಸ್ಪೈಸಿ ಆಗಿರಬೇಕು ಅಂತ. ಯಾಕೆಂದರೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಅದೇ ಸಾಕು. ಮೆಣಸಂತೂ ಇಂಪಾರ್ಟೆಂಟು. ನೋಡಿ, ಇದು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು 1 kg ಕಬಾಬ್ ತೊಗೊಂಡಿರೋದು, ಸ್ಕಿನ್ ಔಟ್ ಕಬಾಬು. 1 kg skin out ಕಬಾಬ್ನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಒಂದು ಕಾರ್ನ್ಫ್ಲೋರ್, ಒಂದು 2 spoon cornflour and 2 spoon ಕಡಲೆ ಹಿಟ್ಟು. ಕ್ವಿಕ್ಕಾಗಿ ಆಗುತ್ತೆ ಈ ರೆಸಿಪಿ ಎಂದು ಒಂದು 5 ಮಿನಿಟ್ಸ್ನಲ್ಲಿ ಮಾಡ್ಬೋದು. ಆ್ಯಂಡ್ ಅಕ್ಕಿ ಹಿಟ್ಟು ಹಾಕ್ಕೋಬೇಕು ಒಂದು 2 ಸ್ಪೂನ್, ಮೈದಾ ಹಿಟ್ಟು 2 ಸ್ಪೂನ್, ಎಲ್ಲ 2 2 ಸ್ಪೂನ್. ಏನಕ್ಕಂದರೆ 1 kg ತೊಗೊಂಡಿರೋದಲ್ವಾ ಚಿಕನ್, ಸೊ ಅದಕ್ಕೋಸ್ಕರ ಎಲ್ಲ 2 2 ಸ್ಪೂನು ಆ್ಯಡ್ ಮಾಡ್ಕೋಬೇಕು. ಆ್ಯಂಡ್ ರುಚಿಗೆ ತಕ್ಕಷ್ಟು ಸಾಲ್ಟ್. ಸಾಲ್ಟ್ ನಿಮಗೆ ಗೊತ್ತಾಗುತ್ತಲ್ಲ ಎಷ್ಟು ಹಾಕಬೇಕು ಅಂತ. ಆ್ಯಂಡ್ ಒಂದು ಮೊಟ್ಟೆ.
ಮೊಟ್ಟೆ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಲರ್ ಯಾವ ಥರ ಬರುತ್ತೆ ಅಂತ, ಗ್ರೀನ್ ಕಲರ್, ಸಖತ್ ಟೇಸ್ಟು ಆ್ಯಂಡ್ ಹೆಲ್ತಿ ಫುಡ್. ಯಾವುದೇ ಔಟ್ಸೈಡ್ ಕಬಾಬ್ ಪೌಡರ್ ಏನೂ ನಾವು ಯೂಸ್ ಮಾಡ್ತಾ ಇಲ್ಲ. ಸೊ ಮನೇಲೇ ಸಿಗೋ ಇಂಗ್ರೀಡಿಯೆಂಟ್ಸ್ ಅಂದರೆ ಮಾಡ್ತಾಯಿದ್ದೀವಿ. ಪುದೀನ ಎಲ್ಲರಿಗೂ ಗೊತ್ತಲ್ವಾ ಎಷ್ಟು ಒಳ್ಳೆಯದು ಅಂತ. ಚೆನ್ನಾಗಿ ಮ್ಯಾರಿನೇಟ್ ಆಗಿ ಬಿಟ್ಬಿಡಬೇಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು 20 minutes to 30 minutes ನಾವು ಮ್ಯಾರಿನೇಟ್ ಆಗೋಕ್ಕೆ ಫ್ರಿಜ್ಜಲ್ಲಿ ಇಟ್ಟರೆ ತುಂಬಾ ರೆಸಿಪಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಎಲ್ಲ ಮಿಕ್ಸ್ ಆದಮೇಲೆ ಒಂದು 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕಬೇಕು. ಏನಕ್ಕೆ ಲಾಸ್ಟ್ ಟೈಮ್ ವೀಡಿಯೋದಲ್ಲೇ ಹೇಳಿದ್ದೀನಿ, ಗರಂ ಗರಂ ಅಂತ ಬರೋದಕ್ಕೆ ಕಬಾಬು ಒಂಥರ ಆ್ಯಡ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ನೋಡಿ.
ಹಾಂ.
ನೋಡಿ, ನೀವೇ ನೋಡಿದ್ರಲ್ಲ, ಒಂದೇ ಒಂದು ಚೂರು ಅಂಟೋದಿಲ್ಲ ಎಣ್ಣೆಗೆ. ಆ್ಯಂಡ್ ಆ ಮಸಾಲೆ ಎಲ್ಲ ಬಿಡೋದು ಇಲ್ಲ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಷ್ಟು ಸ್ಪೈಸಿಯಾಗಿ ಆ್ಯಂಡ್ ಗರಂ ಗರಮಾಗಿ ಬರ್ತಾಯಿದೆ ಚಿಕನ್ ಕಬಾಬ್, ಪುದೀನ ಕಬಾಬ್. ನೀವಂತೂ ಟ್ರೈ ಮಾಡಲೇಬೇಕು ಮನೆಯಲ್ಲಿ. ಇದು ಹೆಲ್ತಿ ಫುಡ್, ಯಾವುದೇ ಔಟ್ಸೈಡ್ ಪೌಡರ್ ಏನೋ ಯೂಸ್ ಮಾಡಿಲ್ಲ. ನೋಡಿ, ಲಾಸ್ಟ್ ಫೈನಲ್ ಲುಕ್ ಹೇಗಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ಓಕೆನಾ? ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ಯಾರೆಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Keep watching. Bye bye.